ಹೆಚ್ಚಿನ ಜನರಿಗೆ ಫೇವ್ರೆಟ್ ಡ್ರಿಂಕ್ ಅಂದ್ರೆ ಅದು ಚಹಾ. ಬೆಳಗ್ಗೆ ಎದ್ದ ತಕ್ಷಣ ಒಂದು ಕಪ್ ಟೀ ಕುಡಿಲಿಲ್ಲ ಅಂದ್ರೆ ದಿನಾನೇ ಮುಂದೆ ಹೋಗಲ್ಲ. ನಿಮ್ಗೂ ಕೂಡ ಟೀ ಇಷ್ಟ ಅಂತಾದ್ರೆ ನೀವು ಈ ವಿಚಾರ ತಿಳ್ಕೊಳ್ಳೇಬೇಕು. ಟೀಗೆ ಸಕ್ಕರೆ ಬದಲು ಈ ವಸ್ತುನ ಹಾಕಿದ್ರೆ ಟೀಯ ಟೇಸ್ಟ್ ಜೊತೆಗೆ ಆರೋಗ್ಯ ಕೂಡ ವೃದ್ಧಿಯಾಗುತ್ತೆ. ಅಷ್ಟಕ್ಕೂ ಆ ವಸ್ತು ಯಾವುದು, ಅದನ್ನ ಟೀಗೆ ಹಾಕಿದ್ರೆ ಆರೋಗ್ಯಕ್ಕೆ ಎಷ್ಟು ಒಳ್ಳೇದು ಅಂತ ಹೇಳ್ತೇನೆ. ನಾನು ಶ್ವೇತಾ. ಇಂತಹ ಉಪಯುಕ್ತ ಮಾಹಿತಿ ನೀಡೋ suddiyaanada ಸಬ್ಸ್ಕ್ರೈಬರ್ ಆಗೋದಿಕ್ ನೀವು ಮರಿಬೇಡಿ. ನಮ್ಮಲ್ಲಿ ಹೆಚ್ಚಿನವರು ಹಾಲಿನಲ್ಲಿ ಮಾಡಿದ ಚಹಾವನ್ನ ಕುಡಿತಾರೆ. ಇನ್ನೊಂದಷ್ಟು ಮಂದಿ ಚಹಾವನ್ನೇ ಟೇಸ್ಟಿ ಆಗಿರಲು ಶುಂಠಿ, ಏಲಕ್ಕಿ ಮುಂತಾದವುಗಳನ್ನ ಹಾಕ್ತಾರೆ. ಅಂತವರಿಗಾಗಿ ಬೆಸ್ಟ್ ಟೀ ಟಿಪ್ಸ್ ಕೊಡ್ತೀನಿ. ಆರೋಗ್ಯದ ದೃಷ್ಟಿಯಿಂದಲೂ ನಾನು ಹೇಳುವ ಈ ಚಹಾ ತುಂಬಾನೇ ಉಪಕಾರಿಯಾಗಿದೆ. ಯಾಕಂದ್ರೆ ನಮ್ಮಲ್ಲಿ ಚಳಿಗಾಲ ಇರ್ಲಿ, ಬೇಸಿಗೆ ಇರ್ಲಿ, ಮಳೆಗಾಲ ಇರ್ಲಿ, ಎಲ್ಲಾ ಕಾಲದಲ್ಲೂ ಜನರು ಚಹಾವನ್ನೇ ಕುಡಿಯೋಕೆ ಇಷ್ಟಪಡ್ತಾರೆ. ಆದ್ರೆ ಹೆಚ್ಚು ಚಹಾ ಕುಡಿಯೋದು ಆರೋಗ್ಯಕ್ಕೆ ಹಾನಿಕಾರಕ. ಅದರಲ್ಲೂ ಚಹಾಕ್ಕೆ ಸಕ್ಕರೆ ಸೇರಿಸೋದ್ರಿಂದ ಅನೇಕ ಆರೋಗ್ಯ ಸಮಸ್ಯೆಗಳು ಉಂಟಾಗ್ತವೆ. ನೀವು ಚಹಾ ಪ್ರಿಯರಾಗಿದ್ರೆ ಸಕ್ಕರೆ ಬದಲು ಚಹಾದಲ್ಲಿ ಬೆಲ್ಲವನ್ನ ಬಳಸಬಹುದು. ಆರೋಗ್ಯದ ದೃಷ್ಟಿಯಿಂದ ಬೆಲ್ಲದ ಚಹಾ ತುಂಬಾನೇ ಪ್ರಯೋಜನಕಾರಿ. ಬೆಲ್ಲವು ಅನೇಕ ಪೋಷಕಾಂಶಗಳಿಂದ ಕೂಡಿದೆ. ಇದರಲ್ಲಿ ವಿಟಮಿನ್ಗಳು, ಕಬ್ಬಿಣ, ಸತು, ಮೆಗ್ನೀಷಿಯಂ, ಪೊಟ್ಯಾಷಿಯಂ ಮುಂತಾದವುಗಳಿವೆ. ಇದು ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುತ್ತೆ. ಇನ್ನು ಬೆಲ್ಲವನ್ನು ಕಬ್ಬಿಣದ ಉತ್ತಮ ಮೂಲವೆಂದು ಪರಿಗಣಿಸಲಾಗಿದೆ. ಇದನ್ನ ಸೇವಿಸೋದ್ರಿಂದ ರಕ್ತಹೀನತೆ ಸಮಸ್ಯೆ ಅನುಭವಿಸುವ ಸಾಧ್ಯತೆ ಕಡಿಮೆ. ಇದು ರಕ್ತ ಪರಿಚಲನೆ ಹೆಚ್ಚಿಸುತ್ತೆ. ಅಷ್ಟೇ ಅಲ್ಲದೆ ಬೆಲ್ಲದಲ್ಲಿ ಸಾಕಷ್ಟು ಪ್ರಮಾಣದ ಆಂಟಿ ಆಕ್ಸಿಡೆಂಟ್ಗಳು ಕಂಡು ಬರ್ತವೆ. ಇದು ರಕ್ತವನ್ನು ಶುದ್ಧೀಕರಿಸುತ್ತೆ ಮತ್ತು ಲಿವರ್ನಿಂದ ವಿಷಕಾರಿ ವಸ್ತುಗಳನ್ನ ತೆಗೆದುಹಾಕಲು ಸಹಾಯ ಮಾಡುತ್ತೆ. ಇನ್ನು ಬೆಲ್ಲವು ನೈಸರ್ಗಿಕ ಸಿಹಿಕಾರಕ. ಇದು ಕಡಿಮೆ ಗ್ಲೈಸೆಮಿಕ್ ಸೂಚ್ಯಾಂಕವನ್ನ ಹೊಂದಿರುವ ಆಹಾರ ಪದಾರ್ಥ. ಅಂದ್ರೆ ಅದರ ಸೇವನೆಯು ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನ ತ್ವರಿತವಾಗಿ ಹೆಚ್ಚಿಸೋದಿಲ್ಲ. ಇದು ನಿಧಾನವಾಗಿ ದೇಹದಲ್ಲಿ ಸಕ್ಕರೆಯನ್ನ ಬಿಡುಗಡೆ ಮಾಡುತ್ತೆ. ಇದು ದಿನವಿಡೀ ಶಕ್ತಿಯನ್ನು ಉಳಿಸಿಕೊಳ್ಳಲು ಸಹಾಯ ಮಾಡುತ್ತೆ. ಇದರಿಂದಾಗಿ ನೀವು ದಿನವಿಡೀ ಎನರ್ಜೆಟಿಕ್ ಆಗಿರಲು ಸಹಾಯ ಮಾಡುತ್ತೆ. ಇನ್ನು ಬೆಲ್ಲ ಉಸಿರಾಟದ ಸಮಸ್ಯೆಗಳನ್ನ ದೂರವಿರಿಸುವ ಶಕ್ತಿಯನ್ನು ಹೊಂದಿದೆ. ಅಷ್ಟೇ ಅಲ್ಲದೆ ಬೆಲ್ಲವು ಶೀತ ಮತ್ತು ಕೆಮ್ಮಿನಂತಹ ಸೀಸನಲ್ ಕಾಯಿಲೆಗಳಿಂದ ದೇಹವನ್ನು ರಕ್ಷಿಸುತ್ತೆ. ಹೀಗಾಗಿ ನಿತ್ಯ ಬೆಲ್ಲದಿಂದ ಮಾಡಿದ ಚಹಾವನ್ನ ಕುಡಿಯೋದು ತುಂಬಾನೇ ಒಳ್ಳೇದು. ಇನ್ನು ನೀವು ನಮ್ಮ suddiyaana ಚಾನೆಲ್ನಲ್ಲಿ ಜಾಹೀರಾತು ನೀಡಬಹುದು. ಜಾಹೀರಾತು ನೀಡಲು nine double one zero two nine five eight one four ನಂಬರ್ಗೆ ವಾಟ್ಸ್ಆಪ್ ಮಾಡಿ. ನಿಮ್ಮ ಪ್ರೀತಿ ಪಾತ್ರರಿಗೆ suddiyaana ಜೊತೆಗೆ ಶುಭ ಕೋರಿ. ನಮಸ್ಕಾರ.